ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು doctor Aparna, fertility consultant, Garbhagudi IVF centre. ಇವತ್ತಿನ ನಮ್ಮ ಟಾಪಿಕ್ ಆಫ್ ಡಿಸ್ಕಷನ್ ಏನಂತಂದರೆ TB ಕಾಯಿಲೆ ಬಗ್ಗೆ, ಅಂತಂದರೆ Tuberculosis ಕಾಯಿಲೆ ಬಗ್ಗೆ ನಮಗೇನೇನು ತಿಳಿದಿರಬೇಕು, ಎಸ್ಪೆಷಲಿ fertility ಪೇಷಂಟ್, infertility ಅಥವಾ ಸಂತಾನೋತ್ಪತ್ತಿಗೆ ತೊಂದರೆ ಆಗ್ತಾ ಇರೋ ಅಂಥ ಕಪಲ್ಸಲ್ಲಿ ನಮಗೆ TB ಕಾಯಿಲೆ ಬಗ್ಗೆ ಏನೇನು ತಿಳಿದಿರಬೇಕು ಅಂತ. ಯಾಕೆ ನಾವಿವತ್ತು TB ಕಾಯಿಲೆ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದೀವಿ? ಭಾರತ ದೇಶದಲ್ಲಿ Tuberculosis ಅನ್ನೋ ಕಾಯಿಲೆ ಸರ್ವೇ ಸಾಮಾನ್ಯ, ಅಂತಂದರೆ ಅದೊಂದು ಕಮ್ಯುನಿಟಿ ಇನ್ಫೆಕ್ಷನ್ ಅಂತ ಕರಿತೀವಿ ನಾವು. ತುಂಬ ಕಾಮನ್ ಆಗಿ ನಾವು ಕಮ್ಯುನಿಟಿಯಲ್ಲಿ ನೋಡುವಂಥ ಒಂದು ಇನ್ಫೆಕ್ಷನಲ್ಲಿ TB ಕಾಯಿಲೆ ಕೂಡ ಇನ್ಕ್ಲೂಡೆಡ್ ಆಗಿದೆ. ಸೊ ಈ TB ಕಾಯಿಲೆಯಿಂದ ನಮಗೆ fertility ಗೆ ಏನೇನು ತೊಂದರೆಗಳಾಗಬಹುದು ಅಂತ, ಕಾಮನ್ ಆಗಿ ನಮಗೆ TB effect ಆಗೋದು ಲಂಗ್ಸ್ಗೆ, ಅಂದರೆ ಶ್ವಾಸಕೋಶಗಳಿಗೆ. ಶ್ವಾಸಕೋಶಗಳಿಗೆ ಅಫೆಕ್ಟ್ ಆದಾಗ ಸಾಮಾನ್ಯವಾಗಿ ನಮಗೆ ಕೆಮ್ಮಿರ್ಬೋದು, ಸಡನ್ನಾಗಿ ನಾವು ತೂಕ ಕಡಿಮೆ ಆಗೋದು, ಹಶ್ವಾಗದೇ ಇರೋದು, ಕಾಫ್ ನಮಗೆ ಅಥವಾ ಕೆಮ್ಮು 3 ವಾರಗಳ ಕಾಲ ಕಂಟಿನ್ಯೂಸ್ ಆಗೇ ಇರೋದು, ಅಷ್ಟು ಈಸಿಯಾಗಿ ಹೋಗದೇ ಇರೋದು, ಈ ಥರ ಸಮಸ್ಯೆಗಳಿಂದ ಕಾಣಿಸ್ಕೊಳ್ತಾರೆ. ಆವಾಗ ನಾವು ಹೋಗ್ಬಿಟ್ಟು ಕೆಮ್ಮಿಂದು ಅಂಶ ಅಂತಂದರೆ ಕಫಾನ ತೆಗೆದು ಪರೀಕ್ಷೆಗೆ ಕಳಿಸ್ತೀವಿ, ಚೆಸ್ಟ್ ಎಕ್ಸ್ರೇ ಮಾಡಿ ನೋಡ್ತೀವಿ. ಅದೇ ಥರ ನಮಗೆ ಕರಳಲ್ಲಿ TB ಕಾಯಿಲೆ ಇದೆ ಅಂತಂದರೆ ಕಾಮನ್ ಆಗೋದು ಪ್ರೆಸೆಂಟ್ ಆಗೋದು ನಮಗೆ ಲೂಸ್ ಮೋಷನ್ ಆಗೋದಾಗಲಿ, ಅಥವಾ ಅದೇ ಥರ ಮುಂಚೆ ಹೇಳ್ದಂಗೆ ತುಂಬ ಹಶ್ವಾಗೋದು ಕಡಿಮೆ ಆಗೋದು, ಊಟ ತಿಂಡಿ ಸೇರದೇ ಇರೋದು, ಈ ಥರ ಸಮಸ್ಯೆಗಳಿಂದ ಕಾಣಿಸ್ಕೊಳ್ಳುತ್ತೆ. ಆದರೆ ಗರ್ಭಕೋಶದಲ್ಲಿ ನಮಗೆ TB ಕಾಯಿಲೆ ಇದ್ದಾಗ ಅದು ಯಾವುದೇ ಥರ ಸ್ಪೆಸಿಫಿಕ್ ಆಗಿ ಪ್ರೆಸೆಂಟೇಷನ್ ಸಿಗೋದಿಲ್ಲ. ಅಂತಂದರೆ ನಾವು TB ಕಾಯಿಲೆನ ಸಂತಾನೋತ್ಪತ್ತಿ ತೊಂದರೆ ಇರೋದು TB ಕಾಯಿಲೆಯಿಂದನ ಅಂತ ಕಂಡುಹಿಡಿಯೋದು ಸ್ವಲ್ಪ ಕಷ್ಟ ನಮಗೆ. ಸ್ವಲ್ಪ ಜನ ಹೆಣ್ಮಕ್ಳಿಗೆ ಹೇಗೆ ಕಾಣಿಸ್ಕೊಳ್ಳುತ್ತೆ ಅಂತಂದರೆ ಬ್ಲೀಡಿಂಗ್ ತುಂಬ ಜಾಸ್ತಿ ಇರ್ಬೋದು ಅಥವಾ ಬ್ಲೀಡಿಂಗ್ ತುಂಬಾ ಕಡಿಮೆ ಇರಬಹುದು, ಈ ಸಮಸ್ಯೆಗಳಿಂದ ಕಾಣಿಸ್ಕೊಳ್ಳುತ್ತೆ. ಅಂದರೆ ಟ್ಯೂಬ್ ಟೆಸ್ಟ್ ಮಾಡಿ ನೋಡಿದಾಗ ಎರಡು ಕಡೆ ಟ್ಯೂಬ್ ಬ್ಲಾಕ್ ಆಗಿದೆ ಅಂತ ಕಾಣಿಸ್ಕೊಳ್ಳುತ್ತೆ. ಅಥವಾ ಟ್ಯೂಬಲ್ಲಿ TB ಸಮಸ್ಯೆ ಇದ್ದಾಗ ನಾವು ಟ್ಯೂಬ್ ಟೆಸ್ಟ್ ಮಾಡಿ ನೋಡಿದಾಗ ಅದರದೇ ಪ್ರತ್ಯೇಕವಾದ ಲಕ್ಷಣಗಳು ಟ್ಯೂಬ್ ಮೇಲೆ ಕಾಣಿಸ್ಕೊಳ್ಳುತ್ತೆ. TB ಕಾಯಿಲೆ ನಮಗೆ ಗರ್ಭಕೋಶದ್ದು ಅಥವಾ ಗರ್ಭಕೋಶದ ಸುತ್ತಮುತ್ತಲು ಪೆಲ್ವಿಕ್ ಕ್ಯಾವಿಟಿ ಅಂತ ಕರಿತೀವಿ, ಅಲ್ಲಿ ಇತ್ತು ಅಂತಂದರೆ ಅದರಿಂದ ನಮಗೆ ಎಗ್ದು ಕ್ವಾಲಿಟಿ, ಅಂಡಾಶಯದ ಕ್ವಾಲಿಟಿನೂ ಕಡಿಮೆ ಆಗ್ಬೋದು, ಕ್ರಮೇಣವಾಗಿ ಅಂಡಾಶಯದ ನಂಬರ್ಸು ಕಡಿಮೆ ಆಗ್ತಾ ಹೋಗುತ್ತೆ. ನಾವು ಹೇಗೆ TB ಅಂಶನ ನಾವು ಕಂಡುಹಿಡಿಬೋದು? ಸಾಧಾರಣವಾಗಿ ನಮಗೆ ಈ ಒಳಪದರ ಪ್ರತಿ ತಿಂಗಳು ಹೇಗೆ ನಮಗೆ ಮುಟ್ಟಾಗಿ ಆಚೆಗೆ ಬರುತ್ತೆ, ಆ ಒಳಪದರನ ತೆಗೆದು ಟೆಸ್ಟಿಗೆ ಕಳಿಸ್ತೀವಿ. ಆ ಟೆಸ್ಟಿಗೆ ಕಳಿಸಿದಾಗ ಅದರಲ್ಲಿ ಏನಾದರೂ ನಮಗೆ TB ಅಂಶ ಕಾಣಿಸ್ತಾ ಇದೆ ಅಂತಂದರೆ ನಾವು ಅವಾಗ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಈಗ TB ತೊಂದರೆ ಕಾಣಿಸ್ತಾ ಇದೆ ಅಂತ ಬಂದಾಗ ಅದು ಹೇಗೆ ಹೇಗೆ ನಮಗೆ ಸಂತಾನೋತ್ಪತ್ತಿಗೆ ತೊಂದರೆ ಕೊಡುತ್ತೆ.
ಮೋಸ್ಟ್ ಕಾಮನ್ ಆಗಿ ಅದು ಗರ್ಭಕೋಶದ ಒಳಪದರನ ಹಾಳು ಮಾಡ್ತಾ ಹೋಗುತ್ತೆ. ಗರ್ಭಕೋಶದ ಒಳಪದರ ಹಾಳು ಮಾಡ್ತಾ ಹೋದಾಗ ಏನಾಗುತ್ತೆ, ಭ್ರೂಣ ಬಂದು ಗರ್ಭಕೋಶದ ಒಳಗಡೆ ಕಚ್ಕೊಳ್ಳೋ ಸಾಧ್ಯತೆಗಳು ಕಡಿಮೆ ಆಗುತ್ತೆ. ಅದ್ರ ಜೊತೆಗೆ ನಮಗೆ ಅದಕ್ಕಿಂತ ಮೋಸ್ಟ್ ಕಾಮನ್ ಆಗಿ ಅದು ಹೇಗೆ ನಮಗೆ ಎಫೆಕ್ಟ್ ಮಾಡುತ್ತೆ ಅಂತಂದರೆ ಟ್ಯೂಬ್ಗಳನ್ನ ಹಾಳು ಮಾಡ್ತಾ ಹೋಗುತ್ತೆ. ಅಂತಂದರೆ ಟ್ಯೂಬ್ನಲ್ಲಿ ಬ್ಲಾಕ್ ಕಾಣಿಸ್ಕೊಳ್ಳೋದು, ಅಥವಾ ಟ್ಯೂಬಿಂದು ಕೆಲಸ ಏನು, ಹೋಗಿ ಮೊಟ್ಟೆನ ತಗೊಂಡು ಮೊಟ್ಟೆ ವೀರ್ಯಾಣು ಸೇರಿ ಭ್ರೂಣ ಆಗಿ ಮತ್ತೆ ಅದು ವಾಪಸ್ ಬಂದು ಗರ್ಭಕೋಶದಲ್ಲಿ ಕೂತ್ಕೋಬೇಕು. ಸೊ ಟ್ಯೂಬ್ದು ಈ ಕೆಲಸನ ಅದು ಹಾಳು ಮಾಡ್ತಾ ಹೋಗುತ್ತೆ. ಹೀಗಾಗಿ TB ಅಂಶನ ಕಂಡಿಡಿದು ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟಾಗ ನಾವು ಸಂತಾನೋತ್ಪತ್ತಿ ತೊಂದರೆನ ಸ್ವಲ್ಪ ಮಟ್ಟಿಗೆ ನಾವು ಅದನ್ನು ಪ್ರಿವೆಂಟ್ ಮಾಡಲಿಕ್ಕಾಗತ್ತೆ. ಸೊ fertility ಇಶ್ಯೂಸ್ ಅಂತ ಬಂದಾಗ ಸಾಧಾರಣವಾಗಿ ನಾವು fertility ಸೆಂಟರ್ಸಲ್ಲಿ TB ಪರೀಕ್ಷೆ ಮಾಡಿ ಅದಕ್ಕೆ ಏನಾದರೂ ತೊಂದರೆ ಕಾಣಿಸ್ತಾ ಇದೆ ಅಂತಂದರೆ TBದು ನಾವು ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ. Thank you.